Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ತೊಗರಿಕಾಳು ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ನಾನು ತೊಗರಿಕಾಳನ್ನು ಹುರಿಲಿಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ತೊಗರಿಕಾಳು ಹುರ್ಕೊಳ್ತಾ ಇದ್ದೀನಿ, ಹಾಗೆ ಇನ್ನೊಂದು ಸೈಡಲ್ಲಿ ಬದನೆಕಾಯಿ, ಈರುಳ್ಳಿ, ಟೊಮೆಟೊ ಹಾಕ್ಬಿಟ್ಟು ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಮಧ್ಯಾಹ್ನಕ್ಕೆ ಹಸ್ಬೆಂಡ್ಗೆ ಬಾಕ್ಸ್ ಕಟ್ಟಬೇಕಲ್ವ, ಸೊ ಚಪಾತಿ ಮತ್ತು ಬದನೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಬದನೆಕಾಯಿ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಜೊತೆಗೆ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಂಗೆ ಮಾರ್ನಿಂಗ್ ಟೈಮ್ ಅಂತೂ ತುಂಬ ಕೆಲಸ ಇರುತ್ತೆ. ಸೊ ವೀಡಿಯೋ ಕೂಡ ಮಾಡ್ಕೊಳ್ಳೋಕೆ ನಂಗೆ ಕಷ್ಟ ಆಗ್ತಾ ಇರುತ್ತೆ, ಏನಕ್ಕಂದ್ರೆ ಅರ್ಜೆಂಟಲ್ಲಿ ಕೆಲಸ ಮಾಡಬೇಕಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಿಂದಿನ ದಿನವೇ ಎಲ್ಲ ನಾನು ರೆಡಿ ಮಾಡ್ಕೊಂಡಿದ್ರೆ ಆವತ್ತಿನ ದಿನ ನಂಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಾಗೆ ಪಲ್ಯ ಮಾಡಿ ಚಪಾತಿ ಎಲ್ಲ ಲಟ್ಟಿಸಾದಮೇಲೆ ಜೊತೆಗೆ ಸಾಂಬಾರು ಕೂಡ ಮಾಡಾದಮೇಲೆ ನಾನು ಮುದ್ದೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಹಾಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾ ಇದ್ದೆ. ಮಳೆ ಕೂಡ ಬರ್ತಾಯಿದೆ, ಎಷ್ಟು ಜೋರು ಮಳೆ ಬರ್ತಾಯಿದೆ ಅಂತ ಅಂದರೆ ಈ ವೆದರ್ಗೆ ಯಪ್ಪ ಸಾಕಾಗೋಗುತ್ತೆ ಅಷ್ಟು ಮಳೆ ಮತ್ತು ಗಾಳಿ ಕೂಡ. ಹಾಗೆ ಫ್ರೆಂಡ್ಸ್, ನಾನು Agaro ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಬಳಸಿ ಇವತ್ತು ರೈಸ್ನ ಮಾಡ್ತಾಯಿದ್ದೀನಿ. ಸೊ ನಾನಿವಾಗ ರೈಸ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಮೊದಲಿಗೆ ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಸೊ ಮೆಷರ್ಮೆಂಟ್ ಕಪ್ಪಲ್ಲೇ ಕೂಡ ನಾನು ಅಕ್ಕಿನ ಮೆಷರ್ ಮಾಡ್ಕೊಂಡಿದ್ದೀನಿ. 1.5 ಕಪ್ಪಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ ನಾನು ಅದರಲ್ಲೇ ಇವಾಗ ಮೆಷರ್ ಮಾಡಿ ನೀರು ಕೂಡ ಸೇರಿಸ್ಕೊಳ್ತೀನಿ. ಒಂದು ಕಪ್ಪಿಗೆ 2 ಕಪ್ಪಷ್ಟು ನೀರು ಏನು ತೊಗೊಳ್ತೀವಿ, ಸೇಮ್ ಗ್ಲಾಸಲ್ಲೆಲ್ಲ ಏನು ತೊಗೊಳ್ತೀವಿ ಅದೇ ರೀತಿ ಮೆಷರ್ಮೆಂಟ್ ಕಪ್ಪಲ್ಲೂ ಕೂಡ ನಾವು ನೀರನ್ನು ಬಳಸಬೇಕಾಗತ್ತೆ. ಸೊ ನಾನು 1.5 ಕಪ್ಪಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ 3 ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ತೀನಿ. ಹಾಗೆ ನಾನು ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿದ್ಮೇಲೆ ನಾನು ವೈಟ್ ರೈಸ್ಗೆ ಸೆಟ್ ಮಾಡ್ಕೊಳ್ತೀನಿ. ಸೊ ಈಗ ಸೆಟ್ ಮಾಡಿದ್ಮೇಲೆ ನಮಗೆ ರೈಸ್ ಆಗೋದು ಒಂದು 10 ಮಿನಿಟ್ಸ್ ಅನ್ಬೇಕಾದ್ರೆ ಅದು ಸಿಂಬಲ್ ತೋರಿಸುತ್ತೆ. ಹಾಗೆ ಫ್ರೆಂಡ್ಸ್, ನಾನು ರೈಸ್ ಆದಮೇಲೆ ಲಿಡ್ನ ಓಪನ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಉದುರುದ್ರಾಗಿ ಬಂದಿದೆ. ನೀವು ಕೂಡ Agaro ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಬೈ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಇದ್ರದ್ದು ಲಿಂಕ್ ಹಾಕಿರ್ತೀನಿ, ನೀವು ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಹೊರಗಡೆ ತುಂಬ ಮಳೆ ಬರ್ತಾ ಇದೆ. ಮಕ್ಕಳು ಬಜ್ಜಿ ಕೇಳ್ತಿದ್ದಾರೆ. ಜೊತೆಗೆ ಬೆಳಿಗ್ಗೆ ನಾನು ತರಕಾರಿ ತೊಗೋಬೇಕಾದ್ರೆ ಜೊತೆಗೇನೆ ಬಾಳೆಕಾಯಿ ತೊಗೊಂಡಿದ್ದೆ. ಸೊ ಹಾಗಾಗಿ ಅದು ಬಜ್ಜಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಬಜ್ಜಿ ಕಲಿಸ್ತಾ ಇದ್ದೀನಿ. ಬಾಳೆಕಾಯಿ ಬಜ್ಜಿ ಚೆನ್ನಾಗಿರುತ್ತೆ. ಈ ಮಳೆ ಬರ್ತಾ ಇದ್ರೆ ಬಿಸಿ ಬಿಸಿ ಏನಾದರೂ ತಿನ್ಬೇಕಂತ ಅನಿಸ್ತಾ ಇರುತ್ತೆ. ಅದರಲ್ಲೂ ಮಕ್ಕಳು ಮನೇಲಿದ್ರಂತೂ ಏನಾದರೂ ಕೇಳ್ತಾ ಇರ್ತಾರೆ, ಬಿಸಿ ಬಿಸಿ ಏನಾದರೂ ಹಾಕೊಡಿ ಮಮ್ಮಿ, ಮಾಡಿಕೊಡಿ ಅಂತ ಹೇಳಿ. ಸೊ ಈರುಳ್ಳಿ ಪಕೋಡ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅವ್ರಿಗೋಸ್ಕರನೇ ಬಾಳೆಕಾಯಿ ತೊಗೊಂಡಿದ್ದೆ. ಸಖತ್ ಇಷ್ಟ ಚಿಂಟುಗೆ ಬಾಳೆಕಾಯಿ ಬಜ್ಜಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಬಾಳೆಕಾಯಿ ಬಜ್ಜಿನೇ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಈ ವೆದರ್ಗೆ ಬಿಸಿ ಬಿಸಿ ಬಜ್ಜಿ ಆಗಿ ಜೊತೆಗೆ ಟೀ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ನು.
ಮಳೆಗಾಲ ಅಂತೂ ಫ್ರೆಂಡ್ಸ್ ಸ್ಟಾರ್ಟ್ ಆಗೋಯ್ತು. ತುಂಬ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ನನಗೆ ಎಸ್ಪೆಷಲಿ ಏನು ಈ ಟೈಮಲ್ಲಿ ಸ್ವಲ್ಪ ಬೇಗ ಹುಷಾರು ತಪ್ಪಿಡ್ತೀನಿ, ಗಾಳಿ ಆಗೋದಿಲ್ಲ, ಅಷ್ಟು ಗಾಳಿ ಬೀಸ್ತಾ ಇರುತ್ತೆ. ಆಷಾಢ ಅಲ್ವಾ, ಆಷಾಢದಲ್ಲಿ ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ. ನಾರ್ಮಲ್ ಆಗಿ ಇರೋಕ್ಕಿಂತಲೂ ಇವಾಗ ಸ್ವಲ್ಪ ಗಾಳಿ ಜಾಸ್ತಿ ಆಗಿರೋದ್ರಿಂದ ಫುಲ್ಲು ಬೆಚ್ಚಗೆ ಒಳಗಡೆನೇ ಇರೋಣ ಅನ್ಸುತ್ತೆ, ಹೋಗೋದೇ ಬೇಡಪ್ಪ ಹೊರ್ಗಡೆ ಅಂತ. ಒಂದು ವಾಕ್ ಹೋದ್ರೂ ಕೂಡ ಅಷ್ಟು ಗಾಳಿ ಬೀಸ್ತಾ ಇರುತ್ತೆ. ಫ್ರೆಂಡ್ಸ್, ಇದಕ್ಕೆ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಜೊತೆಗೆ ಸ್ವಲ್ಪ ಕಾರ್ನ್ಫ್ಲೋರು ಹಾಗೆ ಅಡುಗೆ ಸೋಡಾ, ಸ್ವಲ್ಪ ಸಾಲ್ಟು, ಚಿಲ್ಲಿ ಪೌಡರ್ ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪನೂ ಗಂಟಿರಬಾರ್ದು, ಗಂಟಿಲ್ದನೇ ಇರೋ ಹಾಗೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಜ್ಜಿ ಅಂತೂ ಸಖತ್ತಾಗಿ ಬರುತ್ತೆ. ಬಾಳೆಕಾಯಿ ಬಜ್ಜಿ ಹೊರ್ಗಡೆ ತರೋದ್ಕಿನ್ನ ಮನೆಯಲ್ಲಿ ಈ ಟೈಮ್ ಮಾಡಿಕೊಂಡ್ರೆ ತುಂಬಾ ಹೆಲ್ತ್ಗೂ ಒಳ್ಳೆಯದು ಮನೆಯಲ್ಲೇ ಮಾಡ್ಕೊಳ್ಳೋದು. ಬಟ್ ಸಮ್ ಟೈಮ್ಸ್ ಹೊರ್ಗಡೆ ತರಿಸ್ಕೊಳ್ಳೋದಷ್ಟೇ ಯಾವಾಗಲಾದರೂ ಕೆಲವೊಂದ್ಸಲ. ಹಾಗೆ ಫ್ರೆಂಡ್ಸ್, ಬಾಳೆಕಾಯಿ ಬಜ್ಜಿ ಏನಂತ ಹೇಳಿದ್ರೆ ನನಗೆ ನಾನು ಮಾಡೋದ್ಕಿಂತ ನನ್ನ ಹಸ್ಬೆಂಡ್ ಮಾಡೋದು ಸಖತ್ ಇಷ್ಟ. ಯಾಕಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅದನ್ನು. ಆ್ಯಕ್ಚುಲಿ ರಮ್ಯಾ ತೋರಿಸಿರ್ಬೋದು, ಅದು ನಾನು ಕೂಡ ತೋರಿಸಿದ್ದೀನಿ ಕೆಲವೊಂದು ರೆಸಿಪಿ ಅವ್ರು ಮಾಡಿರೋದು. ಸಖತ್ತಾಗಿ ಮಾಡ್ತಾರೆ ಬಜ್ಜಿ. ಆ್ಯಕ್ಚುಲಿ ಇದನ್ನ ನನಗೆ ಹೇಳ್ಕೊಟ್ಟಿದ್ದು ಬಾಳೆಕಾಯಿ ಬಜ್ಜಿ ಈ ರೀತಿ ಮಾಡಬೇಕು ಅಂತ ಅವರೇನೆ. ಸೊ ಅವ್ರು ತೋರಿಸ್ಕೊಟ್ಮೇಲೆ ನಾನು ಈ ರೀತಿ ಮಾಡ್ಲಿಕ್ಕೆ ಶುರು ಮಾಡಿದ್ದು. ಅಲ್ಲಿಂದ ಚೆನ್ನಾಗಾಗೋದಕ್ಕೆ ಶುರುವಾಯಿತು ನನಗೆ. ಅಂದರೆ ಅವ್ರು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಅಡುಗೆ. ಎಲ್ಲಾದರೂ ಫಂಕ್ಷನ್ಸ್ಗೆ ಏನಾದರೂ ಹೋದ್ರೆ ಅವರು ಭಟ್ರಿಗೆ ಕೇಳಕ್ ಶುರು ಮಾಡ್ಕೊಂಡಿರ್ತಾರೆ, ಏನ್ ಹಾಕಿದ್ರಿ, ಹೆಂಗ್ ಮಾಡಿದ್ರಿ ಅಂತ ಕೇಳ್ತಾ ಇರ್ತಾರೆ. ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಅವರಿಗೆ. ಅಲ್ಲಿ ಏನಾದರೂ ಕೇಳ್ಕೊಂಡು ಕೆಲವೊಂದು ರೆಸಿಪಿನ ಬರ್ಸ್ಕೊಂಡು ತಗೊಂಡ್ ಬಂದಿರ್ತಾರೆ ನನಗೆ, ನೋಡಿ ಈ ತರ ಮಾಡ್ಬೇಕಂತ ಇದ್ದೀನ ಅಂತ ಹೇಳ್ಬಿಟ್ಟು ಎಷ್ಟೊಂದು ಕೆಲವೊಂದು ರೆಸಿಪಿನ ನನ್ಗೆ ಹೇಳ್ಕೊಡ್ತಾರೆ. ನಾನು ಆಕ್ಚುಲಿ ವಾಂಗಿಬಾತ್ ಗೊಜ್ಜು ಥರ ಮಾಡಿ ರೈಸ್ಗೆ ಕಲ್ಸ್ಕೊಳ್ಳೋದಾದ ಆಕ್ಚುಲಿ ನಾನು ಮಾಡ್ತಾ ಇದ್ದಿದ್ದು. ಅವರು ದಮ್ ಕಟ್ಟಿ ಮಾಡೋದನ್ನ ಅವರೇ ನನ್ಗೆ ಹೇಳ್ಕೊಟ್ಟಿದ್ದು. ಆಕ್ಚುಲಿ ಇದೇ ತರ ಅವರು ಯಾವುದೋ ಫಂಕ್ಷನ್ ಅಲ್ಲಿ ತಿನ್ಬಿಟ್ಟು ಬಂದು ಸಖತ್ ಇಷ್ಟಪಟ್ಟು ಕುಕ್ಕರಲ್ಲಿ ಮಾಡೋದು, ಎಲ್ಲ ಮಸಾಲೆಗಳ ಸಮೇತ ಹಾಕ್ಬಿಟ್ಟು ರೈಸ್ನು ಹಾಕಿ ಒಟ್ಟಿಗೆ ವಿಷಲ್ ಹೊಡ್ಸೋದು. ಆ ಥರ ಮಾಡೋ ವಾಂಗಿಬಾತನ ಆ್ಯಕ್ಚುಲಿ ನನಗೆ ನನ್ನ ಹಸ್ಬೆಂಡೇ ಹೇಳ್ಕೊಟ್ಟಿದ್ದು. ಕೆಲವೊಂದು ಚಿಕನ್ ಗ್ರೇವಿ ಎಲ್ಲ ಇವನ್ ನನಗೆ ಅಂತಲ್ಲ, ರಮ್ಯಾ ಅವರಾಗಿರ್ಬೋದು, ಶಿವು ಅವರು ಅಷ್ಟೇ, ಬಾಬಾ ನೀನು ಮಾಡಿದ್ ಚೆನ್ನಾಗಿತ್ತು ಅಂತ ಹೇಳ್ತಿರ್ತಾರೆ ಅವರಿಗೆ.
ಬಾಳೆಕಾಯಿನೂ ಅಷ್ಟೇ ತುಂಬ ಸುಲಭವಾಗಿ ಹಚ್ಚಿರ್ತಾರೆ, ಸಖತ್ತಾಗಿ ಕಟ್ ಮಾಡ್ತಾರೆ ಒಂದೇ ಅದಕ್ಕೆ. ಎಷ್ಟು ಕನ್ಸಿಸ್ಟೆನ್ಸಿಗೆ ನಮಗೆ ಬಜ್ಜಿಗೆ ಬೇಕು ಅಷ್ಟು ನೀಟಾಗಿ. ಅವ್ರೇನಾದರೂ ಇದ್ರೆ ಬಜ್ಜಿ ಏನಾದರೂ ಮಾಡಬೇಕಾದ್ರೆ ನನಗೆ ಅವರೇ ಎಲ್ಲ ಹೆಲ್ಪ್ ಮಾಡೋದು. ಅದು ನೀಟಾಗಿ ಎಷ್ಟು ಸ್ಲೈಸ್ ಆಗಿ ಸ್ಲೈಸ್ನ ಎಷ್ಟು ನೀಟಾಗಿ ಕಟ್ ಮಾಡಿರ್ತಾರೆ ಅಂದರೆ ಒಂದೇ ಅದಕ್ಕಿರುತ್ತೆ. ಮಕ್ಕಳು ಅಷ್ಟೇ ಮೂವಿ ನೋಡ್ತಾ ಇದ್ದಾರೆ ಲ್ಯಾಪ್ಟಾಪಲ್ಲಿ, ಮೂವಿ ನೋಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಒಂದೆರಡು ಬಜ್ಜಿ ಮಾಡ್ಕೊಂಡು ಹೋಗ್ಕೊಳ್ಳೋಣ. ಚಿಂಟು ಆ್ಯಕ್ಚುಲಿ ನನಗೇನಂದರೆ ಇವಾಗ ಸ್ವಲ್ಪ ಮನೆ ಕೆಲಸದಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾಳೆ ಬೆಳಿಗ್ಗೆಯಿಂದ. ಇವಾಗ ಏನಾದರೂ ಈ ಥರ ಏನಾದರೂ ಅವಳು ಕೇಳ್ದಾಗ ಮಾಡಿಕೊಟ್ರೆ ಅವಳು ಖುಷಿ ಅವಳಿಗೆ. ಅವಳು ನನಗೆ ಕೆಲಸ ಮಾಡಿಕೊಟ್ಟಿದ್ದು ಅವಳು ಖುಷಿ, ಮಾಡಿಕೊಟ್ಟಿದ್ದಕ್ಕೆ ಮಾಡಿಕೊಟ್ರಲ್ಲ ಹೆಂಗೋ ಅಂತ ಫುಲ್ ಖುಷಿ ಪಡ್ತಾಳೆ. ಇವಾಗ ಒಂದು ಸ್ವಲ್ಪ ಗಂಟೆಲ್ಲ ಇಲ್ದಂಗೆ ನಮಗೆ ಥಿಕ್ನೆಸ್ ಎಷ್ಟು ಬೇಕು ಹಂಗೆ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನನಗೆ ಕೆಲವೊಂದು ಸೀರೆಗಳೆಲ್ಲ ಮಡ್ಚಿ ಸ್ವಲ್ಪ ಕಬೋರ್ಡ್ಗೆ ಜೋಡಿಸೋದೆಲ್ಲ ಇದೆ. ಸೊ ಇದೆಲ್ಲ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಟೀ ಎಲ್ಲ ಮಾಡ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟ್ ಅದ್ರ ಕೆಲಸ ಕೂಡ ಮಾಡಬೇಕು, ಅದು ಕೂಡ ಪೆಂಡಿಂಗ್ ಇದೆ. ಸೊ ಆ ವರ್ಕ್ ಕೂಡ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ಹೆಂಗಾಗ್ಬಿಡುತ್ತೆ ಅಂದರೆ ಕಬೋರ್ಡ್ ನಾವು ಕ್ಲೀನ್ ಮಾಡಿರ್ತೀವಿ, ಇಲ್ಲಾಂದ್ರೆ ಅರ್ಜೆಂಟಿಗೆ ಏನಾದರೂ ತಗೋಬೇಕಾದ್ರೆ ಏನಾದ್ರು ಫಂಕ್ಷನ್ ಅದು ಇದು ಅಂತ ಅಲ್ಲಿ ಇಲ್ಲಿ ಓಡಾಡ್ಬೇಕಾದ್ರೆ ಮತ್ತೆ ಹಾಗೆ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸೊ ನಾನು ಕೆಲವೊಂದು ಸ್ಯಾರಿಗಳನ್ನ ಫೋಲ್ಡ್ ಮಾಡಿ ಇಡೋದಿದೆ, ಅದನ್ನೊಂದಷ್ಟು ಜೋಡಿಸ್ಬೇಕು ಇವಾಗ. ರೆಡಿ ಆಗಿದೆ. ಅದು ಬಾಳೆಕಾಯಿ ಸ್ವಲ್ಪ ಹುರಿದ್ಬಿಟ್ಟು ಕಟ್ ಮಾಡಿಟ್ಕೋಬೇಕು. ನಾನು ಆ್ಯಕ್ಚುಲಿ ಒಂದೇ ಒಂದು ಬಾಳೆಕಾಯಿ ತೊಗೊಂಡಿದ್ದೀನಿ. ಬೆಳಿಗ್ಗೆ ವೆಜಿಟೇಬಲ್ ತೊಗೊಳ್ತಾ ಇದ್ನಲ್ಲ, ಅವಾಗ ಒಂದು ಬಾಳೆಕಾಯಿ ತೊಗೊಂಡೆ. ಒಂದರಲ್ಲೇ ಎಷ್ಟೊಂದು ಆಗ್ಬಿಡುತ್ತೆ. ಹಾಗೆ ಫ್ರೆಂಡ್ಸ್, ನಿನ್ನೆ ವೀಡಿಯೋದಲ್ಲಿ ತುಂಬ ಜನ ಕೇಳ್ತಾಯಿದ್ರಿ ನಿಮ್ಮದು ರಮ್ಯಾದು ಒಂದೇ ಥರ ವಾಯ್ಸ್ ಇದೆ ಅಂತ ಹೇಳ್ಬಿಟ್ಟು. ಹೌದು, ತುಂಬ ಜನ ಹೇಳ್ತಾರೆ ಅದೇ ಥರ, ನಿಮ್ಮದು ರಮ್ಯಂದು ಒಂದೇ ಥರ ವಾಯ್ಸ್ ಇದೆ ಅಂತ. ಕೆಲವೊಂದು ಸಲ ಅಂದರೆ ಅಪರೂಪ ಕೇಳೋರಿಗೆ ಮತ್ತು ಯಾವಾಗಲಾರು ಒಂದೊಂದು ಸತ ಇಬ್ಬರದು ವಾಯ್ಸು ಒಂದೇ ಥರ ಅನ್ಸೋದುಂಟು. ತುಂಬ ಜನ ಅಂದಿದ್ದಾರೆ ಈ ಮಾತನ್ನು, ನಿಮ್ಮದು ರಮ್ಯಾದು ಒಂದೇ ಥರ ಇದೆ ವಾಯ್ಸ್ ಅಂತ. ಆಮೇಲೆ ಎಷ್ಟೊಂದು ಜನ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ಇದು ವಾಯ್ಸ್ ಓವರ್ ಮಾಡಿರೋದು ರಮ್ಯಾ ಅವರಲ್ವಾ ಮಾತಾಡಿರೋದು ಅಂತಲೂ ಕೂಡ ನನಗೆ ಕೇಳಿದ್ದಾರೆ. ಅಂದರೆ ಕೆಲವೊಂದು ಸತ ಏನೇ ಆಗಲಿ ಅದು ಅಕ್ಕ ತಂಗಿ ಅಲ್ವಾ, ಸಿಬ್ಲಿಂಗ್ಸ್ ಆಗಿರೋದ್ರಿಂದ ಕೆಲವೊಂದು ಟೋನ್, ವಾಯ್ಸ್ ಟೋನ್ ಕೆಲವೊಂದು ಮಾತಾಡಬೇಕಾದ್ರೆ ಸೇಮ್ ಅದೇ ಥರ ಬರುತ್ತೆ ಆಲ್ಮೋಸ್ಟು. ಅದಕ್ಕೆ ಹಂಗೆ ಅನಿಸುತ್ತೆ, ಒಂದೇ ಥರ ಇಬ್ಬರೂ ಅವರೇ ಮಾತಾಡಿರೋದು ಅಂತ ಕೆಲವೊಂದು ಸತ ಹಂಗೆ ಅನಿಸುತ್ತೆ. ಬಟ್ ಏನಂತ ಹೇಳಿದ್ರೆ ನನ್ನ ವ್ಲಾಗಲ್ಲಿ ನಾನೇ ವಾಯ್ಸ್ ಓವರ್ ಕೊಡೋದು, ಅವ್ರ ವ್ಲಾಗಿಗೆ ಅವರೇ ವಾಯ್ಸ್ ಓವರ್ ಕೊಡೋದು.
ಏನಕ್ಕಂದರೆ ಕೆಲವೊಬ್ಬರು ಕೆಲವೊಂದು ಸತ ಕನ್ಫ್ಯೂಷನ್ ಆಗಿರ್ತಾರೆ, ಇದು ಅವ್ರ ವಾಯ್ಸ್, ಇದು ರಮ್ಯಾ ಅವ್ರದ್ದಲ್ವಾ ವಾಯ್ಸು ಅಂತ ಕನ್ಫ್ಯೂಷನ್ ಆಗಿರ್ತಾರೆ, ಅದಕ್ಕೆ ಹೇಳಿದೆ ಅದನ್ನು. ಸೊ ಹಾಗೆ ಫ್ರೆಂಡ್ಸ್, ಎಣ್ಣೆ ಕಾದಿದೆ, ನಾನು ಬಜ್ಜಿ ಕೂಡ ಹಾಕ್ತೆ ಇವಾಗ. ಬಾಳೆಕಾಯನ್ನು ಸ್ವಲ್ಪ ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಹಾಕಿದ್ದೀನಿ, ಚೆನ್ನಾಗಿ ಉಬ್ಬಿ ಬರ್ತದೆ. ಅದು ಗೊತ್ತಾಗ್ಬಿಡುತ್ತೆ ನಮಗೆ ಬಾಳೆಕಾಯಿ ಬಜ್ಜಿ ಚೆನ್ನಾಗಿ ಆಗ್ತಿದೆಯಾ ಇಲ್ವಾ ಅಂತ. ನಾವು ಎಣ್ಣೆ ಒಳಗೆ ಬಿಡ್ತೀವಲ್ವ, ಆವಾಗಲೇ ಗೊತ್ತಾಗ್ಬಿಡುತ್ತೆ. ಅದು ಉಬ್ಬಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಬೇಯಬೇಕಾದ್ರೇ ಅದು ಟೇಸ್ಟ್ ಹೆಂಗಿದೆ, ಏನು ಚೆನ್ನಾಗಿ ಆಗಿದೆಯಾ ಇಲ್ವಾ ಅನ್ನೋದು ನಮ್ಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಹಾಗೆ ಪಕ್ಕದಲ್ಲಿ ಟೀ ಇಡ್ತಾ ಇದ್ದೀನಿ. ಟೀ ಆ್ಯಕ್ಚುಲಿ ಏನಂತ ಹೇಳಿದ್ರೆ ಚಿಂಟು ಮನೀಷಾ ಇಬ್ಬರು ಕುಡಿಯಲ್ಲ ಟೀನ, ನಾನೊಬ್ಬಳೇ ಕುಡಿಯೋದು. ಸೊ ನಾನು ಒಬ್ಳಿಗೆ ಟೀ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೈಡ್ ಬಜ್ಜಿ ಹಾಕಿದ್ದೀನಲ್ವ, ಸೊ ಬಜ್ಜಿ ಬೇಯ್ತಾ ಇದೆ. ಇನ್ನೊಂದು ಸೈಡು ಟೀನೂ ಕೂಡ ಅದ್ರ ಜೊತೆನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಟೀ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಮಳೆಗೆ ಬಿಸಿ ಬಿಸಿ ಆದಂಥ ಬಾಳೆಕಾಯಿ ಬಜ್ಜಿ ಹಾಗೆ ಟೀ ಕೂಡ ರೆಡಿ ಆಗ್ತಾಯಿದೆ. ಮಕ್ಕಳನ್ನ ಕರೀತಾ ಇದ್ದೀನಿ, ಇಬ್ಬರು ಮೂವಿ ನೋಡ್ತಾ ಕೂತಿದ್ದಾರೆ ರೂಮಲ್ಲಿ. ಬಂದರು ಜಾಯ್ನ್ ಆಗಿ ಚಿಂಟು ಮತ್ತು ಮನೀಷಾ ಅಂತ ಹೇಳ್ಬಿಟ್ಟು. ನಮ್ಮ ಚಿಂಟು ಆಗಲೇ ತಿನ್ನೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ. ಇಬ್ಬರು ಟೀ ಕುಡಿಯಲ್ಲ. ಆಮೇಲೆ ಚಿಂಟು ನಾನು ಟೀ ಮಾಡ್ಕೊಂಡು ಬಂದಮೇಲೆ ನನಗೂ ಮಾಡಬೇಕಿತ್ತು ಮಮ್ಮಿ ನೀವು, ನಂಗೆ ಆ್ಯಕ್ಚುಲಿ ಅಪ್ಪನ ಥರ ಇಷ್ಟ ಟೀ ಕುಡಿಲಿಕ್ಕೆ ಬಜ್ಜಿ ಜೊತೆ ಅಂತ ಅಂದ್ಲು. ಸೊ ಮುಂಚೆನೇ ಹೇಳ್ಬಾರ್ದು ಚಿಂಟು, ನಾನು ನೀನು ಯೂಶ್ವಲಿ ಕುಡಿಯಲ್ವಲ್ಲ, ಅದಕ್ಕೆ ನಾನು ಅವಳಿಗೆ ಮಾಡಲಿಲ್ಲ ಅಂತ ಹೇಳ್ತಾ ಇದ್ದೆ. ಇವಾಗ ಕೇಳ್ತಾ ಇದ್ದಾಳೆ ಅವಳು, ನಾನು ಒಬ್ಬರಿಗೆ ಮಾಡ್ಕೊಂಡ್ಮೇಲೆ ಕೇಳ್ತಾ ಇದ್ದಾಳೆ ನನಗೂ ಬೇಕಿತ್ತು ಅಂತ ಹೇಳಿಬಿಟ್ಟು. ನಮ್ಮ ಚಿಂಟು ಫುಲ್ಲು ಮಮ್ಮಿ ರಜದಲ್ಲಿ ಹೊಸ ಹೊಸ ರೆಸಿಪಿ ಟ್ರೈ ಮಾಡ್ತೀನಿ ಮಮ್ಮಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಫುಲ್ ಬಿಲ್ಡಪ್ ಕೊಟ್ಟಿದ್ದೆ ಕೊಟ್ಟಿದ್ದು ಸ್ಟಾರ್ಟಿಂಗಲ್ಲಿ. ಹಂಗೆ ಮಾಡಿಬಿಡೋಣ ಮಮ್ಮಿ, ಹಿಂಗೆ ಮಾಡಿಬಿಡೋಣ ಮಮ್ಮಿ ಅಂತ. ಆಮೇಲೆ ಫುಲ್ಲು ಹೆಂಗೆ ಅಂದರೆ ಚಿಂಟು ಹೇಳಿದ್ದೆಲ್ಲ ಚಿಂಟು ನನಗೆ ವೀಡಿಯೋಸ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ, ಆ ರೆಸಿಪಿ ಮಾಡೋಣ ಈ ರೆಸಿಪಿ ಮಾಡೋಣ. ಅವಳಿಗೆ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಅಂದರೆ ನಾರ್ಮಲ್ ಆಗಿರೋದು ಏನಾದರೂ ಮಾಡು ಅಂತ ಅಂದರೆ ಅವ್ಳಿಗೆ ಇಷ್ಟ ಆಗೋದಿಲ್ಲ. ಏನಾದರೂ ಡಿಫ್ರೆಂಟ್ ಆಗಿರೋದು ಟ್ರೈ ಮಾಡೋಣ ಅಂತ ಅಂದರೆ ಅವಳಿಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ಏನಾದರೂ ಡಿಫ್ರೆಂಟ್ ಆಗಿರೋದನ್ನ ಟ್ರೈ ಮಾಡಬೇಕು ಅಂತ. ಅದಕ್ಕೆ ರೇಗಿಸ್ತಾ ಇದ್ದೆ, ಅಲ್ಲ ರಜದಲ್ಲಿ ಹಂಗೆ ಮಾಡಿಬಿಡ್ತೀನಿ ಹಿಂಗೆ ಮಾಡಿಬಿಡ್ತೀನಿ ಅಂತ ಬಿಲ್ಡಪ್ ಕೊಟ್ಟಿದ್ದೆ ಕೊಟ್ಟಿದ್ದು ಚಿಂಟು, ಎಲ್ಲಿ ಚಿಂಟು ಏನೂ ಟ್ರೈ ಮಾಡಲೇ ಇಲ್ವಲ್ಲ ಚಿಂಟು, ಏನೂ ಮಾಡಿಕೊಟ್ಟಿಲ್ವಲ್ಲ ಅಂತ ರೇಗಿಸ್ತಾ ಇದ್ದೆ. ಬಟ್ ಏನಂತ ಹೇಳಿದ್ರೆ ಇವಾಗ ನನಗೆ ಹುಷಾರಿಲ್ಲ ನೋಡಿ, ಎಂಗೇಜ್ಮೆಂಟ್ ಟೈಮಲ್ಲಿ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಅವತ್ತು ಖಾರ ಪೊಂಗಲ್ ಮತ್ತು ಚಟ್ನಿ ಮಾಡಿದ್ಲು, ಸಖತ್ತಾಗಿ ಮಾಡಿದ್ಲು. ನಂಗೆ ಹುಷಾರಿಲ್ದೇ ಇರೋದಕ್ಕೂ ಅದಕ್ಕೂ ಸ್ವಲ್ಪ ಸ್ಪೈಸಿಯಾಗಿ ಖಾರ ಖಾರವಾಗಿ ಚೆನ್ನಾಗಿ ಮಾಡಿದ್ಲು. ಅದನ್ನೇ ಹೇಳ್ತಿದ್ಲು, ಅವತ್ತು ಮಾಡಿಕೊಟ್ಟಿದ್ನಲ್ಲ ಮಮ್ಮಿ ನಿನಗೆ ನಾನು ಮಾಡಿಕೊಟ್ಟಿದ್ನಲ್ಲ ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಸಖತ್ತಾಗಿ ಮಾಡಿದ್ಲು ಅವತ್ತು. ಅದಕ್ಕೆ ಕಾಂಪ್ಲಿಮೆಂಟ್ ಕೊಡಲೇಬೇಕು, ಇಲ್ಲ ಅಂತ ಅಂದರೆ ನೆಕ್ಸ್ಟ್ ಟೈಮ್ ನಾವೇನಾದರೂ ಕೇಳಿದಾಗ ಮಾಡಿ ಅಂದರೆ ಮಾಡೋದೇ ಇಲ್ಲ. ಹ್ಞೂ ನಾವು ಮಾಡೋದೆಲ್ಲ ಚೆನ್ನಾಗಿರೋದಿಲ್ವಲ್ಲ ಬಿಡಿ ಅಂತ ಕೋಪ ಮಾಡ್ಕೊಂಡ್ಬಿಡ್ತಾರೆ ಆಮೇಲೆ. ಹಾಗೆ ಫ್ರೆಂಡ್ಸ್, ಬಜ್ಜಿ ಮತ್ತು ಟೀ ಬಜ್ಜಿ ತಿಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ನಾನು ಹೇಳ್ದಾಗೆ ಸ್ವಲ್ಪ ಸ್ಯಾರಿಗಳನ್ನ ಒಂದು ಕಬೋರ್ಡಿಂದ ಇನ್ನೊಂದು ಕಬೋರ್ಡ್ಗೆ ಎತ್ತಿಡೋದಿತ್ತು ಅಂತ ಹೇಳಿದೆ. ಸೊ ನಾನು ಆ್ಯಕ್ಚುಲಿ ಏನಂತ ಹೇಳಿದೆ, ಡೈಲಿ ವೇರ್ ಅಂದರೆ ಸಿಂಪಲ್ಲಾಗಿ ಇಲ್ಲೇ ಅಕ್ಕಪಕ್ಕ ಯಾವ್ದಾದ್ರು ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗೋ ಸ್ಯಾರಿಗಳು ಒಂದು ಕಡೆ ಎತ್ತಿಟ್ಕೊಂಡಿರ್ತೀನಿ, ಮತ್ತು ಏನಾದ್ರು ಫಂಕ್ಷನ್ ವೇರ್ ಸ್ಯಾರಿಗಳನ್ನ ಒಂದು ಕಡೆ ಎತ್ತಿಟ್ಕೊಂಡಿರ್ತೀನಿ. ಸೊ ಫಂಕ್ಷನ್ ವೇರ್ ಸ್ಯಾರಿಗಳಿತ್ತು, ಅದನ್ನು ನಾನು ಇನ್ನೊಂದು ಸೈಡ್ ಎತ್ತಿಡಬೇಕಿತ್ತು. ಎಲ್ಲ ಒಂದೇ ಕಬೋರ್ಡಲ್ಲಿ ಎತ್ತಿಟ್ಬಿಟ್ಟಿದ್ದೆ ಅರ್ಜೆಂಟ್ಗೆ. ಸೊ ಅದನ್ನು ಡಿವೈಡ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಸೊ ಇವಾಗ ಇದಿಷ್ಟು ಬಜ್ಜಿ ಎಲ್ಲ ತಿಂದು ಮುಗಿಸಿದ್ಮೇಲೆ ನೆಕ್ಸ್ಟ್ ಆ ಕೆಲಸ ಶುರು ಮಾಡಬೇಕು ನಾನು. ಫ್ರೆಂಡ್ಸ್, ಕೆಲವೊಂದು ಸ್ಯಾರಿಗಳನ್ನೆಲ್ಲ ಎತ್ತಿಡೋದಿತ್ತು. ಸೊ ಎತ್ತಿಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಈ ಕಬೋರ್ಡಿಂದ ಆ ಕಬೋರ್ಡಿಗೆ ಎತ್ತಿಡೋದಾಗೋಯ್ತು. ಸೊ ಈ ಒಂದು ಸ್ಯಾರಿಗಳನ್ನ ಎತ್ತಿಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ಸ್ಯಾರಿ ಕಲೆಕ್ಷನ್ ಎಲ್ಲ ತೋರಿಸಿದ್ದೀನಿ. ಇದು ಬಂದು ಆ್ಯಕ್ಚುಲಿ ಚಿಂಟುಗೆ ಸ್ಯಾರಿ ಅಮ್ಮನ ಮನೆಯಿಂದ ಕೊಡಿಸಿದ್ದು. ಹಾಗೆ ಕೆಲವೊಂದು ಸ್ಯಾರಿ ಇವಾಗ ಏನು ಎತ್ತಿಡ್ತಾ ಇದ್ದೀನಿ ಅದನ್ನ ಹಂಗೆ ಎತ್ತಿಡ್ತಾ ಇದ್ನಲ್ಲ ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಅಮ್ಮನ ಮನೆ ಗೃಹ ಪ್ರವೇಶದಲ್ಲಿ ತಗೊಂಡಿದ್ದು ನಾನು ಸ್ಯಾರಿ, ಪ್ಯಾರೆಟ್ ಗ್ರೀನ್ ಮತ್ತು ಬ್ಲೂ ಕಲರ್ ಕಾಂಬಿನೇಷನ್. ಹಾಗೆ ಇದು ಬಂದು pure gold sari, full gold ಇದೆ, ಏನು ಬೇರೆ ಕಲರ್ ಏನಿಲ್ಲ, ಫುಲ್ ಗೋಲ್ಡ್ ಕಲರ್ ಸ್ಯಾರಿ. ಇದು ಸ್ಯಾರಿ ವೇರ್ ಮಾಡಿರೋದೆಲ್ಲ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇದು ಆ್ಯಕ್ಚುಲಿ ನಮ್ಮ ರಿಲೇಟಿವ್ಸ್ದು ಒಂದು ವೆಡ್ಡಿಂಗ್ ಇತ್ತು, ಆ ವೆಡ್ಡಿಂಗ್ಗೆ ಅಂತ ಅಂದ್ಬಿಟ್ಟು ನಾನು ಈ ಸ್ಯಾರಿ ತೊಗೊಂಡಿದ್ದಿದ್ದು. ಸೊ ಆ ವೆಡ್ಡಿಂಗಲ್ಲಿ ನಾನು ಈ ಸ್ಯಾರಿನ ವೇರ್ ಮಾಡಿದ್ದೆ. ಹಾಗೆ ಈ ಸ್ಯಾರಿ ಬಂದು ಕಲರ್ ಕಾಂಬಿನೇಷನ್ ಇಷ್ಟ ಅಂತ ಅಂದ್ಬಿಟ್ಟು ತೆಗೆದುಕೊಂಡೆ. ಬಟ್ ಏನಂದರೆ ಈ ಸ್ಯಾರಿದು ಬ್ಲೌಸ್ ಸ್ವಲ್ಪ ಲೂಸ್ ಮಾಡಿಬಿಟ್ಟಿದ್ದಾರೆ ಸ್ಟಿಚ್ ಮಾಡಬೇಕಾದ್ರೆ. ಸೊ ಹಾಗಾಗಿ ನನಗೆ ಇನ್ನೂ ವೇರ್ ಮಾಡಿಲ್ಲ, ಸ್ವಲ್ಪ ಅದನ್ನು ಆಲ್ಟ್ರೇಷನ್ ಮಾಡಿಸ್ಬೇಕು. ನಾನಿದು ಒಂದು ಯಾವುದೋ ಆ್ಯನಿವರ್ಸರಿ ಸೆಲೆಬ್ರೇಷನ್ಗೇನೋ ವೇರ್ ಮಾಡಿದ್ದೆ. ಹಾಗೆ ಫ್ರೆಂಡ್ಸ್, ಇದು ತೊಗೊಂಡು ಆ್ಯಕ್ಚುಲಿ ಸುಮಾರು ವರ್ಷ ಆಯಿತು. ಕಾಟನ್ ಸಿಲ್ಕ್ ಇದು. ಇದು ತೊಗೊಂಡು ಆಲ್ಮೋಸ್ಟು ಒಂದು 8-9 ವರ್ಷನೇ ಆಯಿತು ಅನಿಸುತ್ತೆ. ಈಗ ಇದ್ರ ಬ್ಲೌಸ್ ನನಗೆ ಆಗ್ತಿಲ್ಲ, ಇವಾಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ. ಸೊ ಇದಕ್ಕೆ ಯಾವುದಾದ್ರೂ ಆಲ್ಟ್ರೇಷನ್ ಬೇರೆ ಬ್ಲೌಸ್ ತೊಗೋಬೇಕು, ಬೇರೆ ಬ್ಲೌಸ್ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸ್ಬೇಕು. ತುಂಬ ಲೆಂತ್ ಇದೆ, ಗೋಲ್ಡನ್ ಕಲರ್ ಬಾರ್ಡರು, ಹಾಗೆ ಸ್ಯಾರಿ ಬಂದು ಬ್ಲೂ ಬರುತ್ತೆ. ಚೆನ್ನಾಗಿದೆ ಒಂದು ಸ್ಯಾರಿ ತುಂಬ. ಇದು ಬ್ಲೌಸ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಹೊಲಿಸಿದೆ, ಕಾಲರ್ ಎಲ್ಲ ಇಟ್ಟು. ಹಾಗೆ ಇದು ಬಂದು ಫ್ಯಾನ್ಸಿ ಸ್ಟೋನ್ ವರ್ಕ್ ಇರೋ ಸ್ಯಾರಿ. ಇದು ಕೂಡ ಫಂಕ್ಷನ್, ಇದು ರಿಲೇಟಿವ್ಸ್ದು ವೆಡ್ಡಿಂಗಲ್ಲಿ ನೈಟ್ ರಿಸೆಪ್ಷನ್ ವೇರ್ ಮಾಡಿದ್ದೆ ನಾನು ಆ್ಯಕ್ಚುಲಿ ಸ್ಯಾರಿನ. ಇದಿಷ್ಟು ಎತ್ತಿಡ್ತಾ ಇದ್ನಲ್ಲ, ಹಾಗೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಸ್ಯಾರಿ ಕೂಡ ನಾನು ತೋರಿಸಿದ್ದೆ ಅಂತ ಅಂದ್ಕೊಳ್ತೀನಿ. ಶಿಫಾನ್ ಜಾರ್ಜೆಟ್ ಸ್ಯಾರಿ, ಚೆನ್ನಾಗಿದೆ, ಪಿಂಕ್ ಕಲರು.
ಹಾಗೆ ಈ ಒಂದು ಸ್ಯಾರಿನ ತುಂಬ ಜನ ಕೇಳಿದ್ರಿ. ಇದು ಸೌರ ಕಲೆಕ್ಷನ್ನಲ್ಲೇ ನಾನು ಈ ಸ್ಯಾರಿನ ಬೈ ಮಾಡಿದ್ದು. ಸೊ ಸೌರ ಕಲೆಕ್ಷನ್ನಲ್ಲಿ ಆ್ಯಕ್ಚುಲಿ ಸ್ಯಾರಿ ತುಂಬ ಸೋಲ್ಡ್ ಔಟ್ ಆಯಿತು. ತುಂಬ ಜನ ಮತ್ತೆ ರೀಸ್ಟಾಕ್ ಕೇಳ್ತಾ ಇದ್ರಿ, ಬಟ್ ಇದು ಮತ್ತೆ ರೀಸ್ಟಾಕ್ ಆಗಲಿಲ್ಲ. ಆ ಸಮಯದಲ್ಲಿ ತುಂಬ ಸೋಲ್ಡ್ ಔಟ್ ಆಯಿತು ಈ ಸ್ಯಾರಿ ಬಂದು. ಸೊ ಇವತ್ತಿಗೂ ಇದು ನನ್ನ ಫೇವ್ರೆಟ್ ಸ್ಯಾರಿ. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಹಾಗೆ ಸ್ಯಾರಿ ಕೂಡ ತುಂಬಾ ಸಾಫ್ಟ್ ಆಗಿದೆ, ಕಂಫರ್ಟಬಲ್ ಆಗಿದೆ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಹಾಗೆ ಬೇರೆ ಕೆಲಸಗಳೆಲ್ಲ ಶುರು ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.